ಹಾಯ್ ರೀ, ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರ ಚೆನ್ನಾಗದಾರ ಅನ್ಕೊಂಡೀನಿ ರೀ. ಇವತ್ತೊಂದು ಸಾಂಬಾರು ರೆಸಿಪಿ ತೊಗೊಂಬಂದೀನಿ ರೀ. ನುಗ್ಗೆ ಸೊಪ್ಪಿನ ಸಾಂಬಾರು ರೆಸಿಪಿ ಮಾಡತ್ತೀನಿ ರೀ. ಇವತ್ತು ನುಗ್ಗೆ ಸೊಪ್ಪಿನ ಪಲ್ಯ ಮಾಡ್ತೀವಿ ರೀ. ನಾನು ಇವತ್ತು ಸಾಂಬಾರು ಮಾಡಿ ತೋರ್ಸಾಕತ್ತೀನಿ ರೀ. ಹೆಂಗೆ ಮಾಡೋಣ ಅಂತೇಳಿ ತೋರಿಸ್ತೀನಿ ಬರ್ರಿ. ನೋಡಿರಿ, ಇಲ್ಲೊಂದು ನಾನು ಕುಕ್ಕರ್ ತೊಗೊಂಡೀನಿ ರೀ. ಆ ಕುಕ್ಕರ್ಗೆ ಒಂದು ಅರ್ಧ ಕಪ್ ಆಗುವಷ್ಟು ತೊಗರಿಬೇಳೆ ತೊಗೊಂಡೀನಿ ರೀ. ಅರ್ಧ ಕಪ್ ಆಗುವಷ್ಟು ತೊಗರಿಬೇಳೆ ತೊಗೊಂಡೀನಿ ರೀ. ಅರ್ಧ ಕಪ್ ಆಗುವಷ್ಟು ಹೆಸರುಬೇಳೆ ತೊಗೊಂಡೀನಿ ರೀ. ಎರಡು ಈಕ್ವಲ್ ಆಗಿ ತೊಗೊಂಡೀನಿ ರೀ. ಇನ್ನು ಸ್ವಲ್ಪ ನೀರು ಹಾಕಿ ತೊಳ್ಕೊತೀನಿ ರೀ. ಬ್ಯಾಳಿನ ತೊಳ್ಕೊಂಡು ನುಗ್ಗೆ ಸೊಪ್ಪನ್ನು ಬಿಡಿಸಿ ಅದನ್ನು ಕೂಡ ತೊಳೆದು ಬಿಟ್ಟು ಇಟ್ಕೊಂಡೀನಿ ರೀ. ನುಗ್ಗೆ ಸೊಪ್ಪನ್ನ ನಾನು ಬ್ಯಾಳಿನೂ ಕೂಡ ಚಲೋತ್ತಾಗಿ ನೀರು ಹಾಕಿ ತೊಳ್ಕೊಂಡು ನಮ್ಗೆ ಇದಕ್ಕೆ ಎಷ್ಟು ಬೇಕಲ್ರಿ ಅಷ್ಟು ನೀರು ಹಾಕ್ಕೊಂಡು ಇದಕ್ಕೆ ಟಮಾಟಿ ಹೆಚ್ಚಿಟ್ಕೊಂಡೀನಿ ರೀ. ನಾನು ಟಮಾಟಿ ಹಾಕೋತೀನಿ ರೀ. ಒಂದು ಎರಡು ಮೂರು ಟಮಾಟಿನೂ ಹುಣಸೆ ಹುಳಿನೂ ಹಾಕೋತೀನಿ ರೀ ನಾನು. ಅದಕ್ಕೋಸ್ಕರ ನೋಡಿ ಹಾಕೊಂಡೀನಿ ರೀ ಟಮಾಟಿನ. ಹುಣಸೆ ಹುಳಿ ಟೇಸ್ಟ್ ಕೊಡ್ತೈತೆ ರೀ ಈ ಸಾಂಬಾರಿಗೆ. ಸ್ವಲ್ಪ ಅರ್ಶಿನ ಹಾಕೊಂಡೀನಿ ರೀ. ಹಸಿ ಖಾರ ಒಂದು ಚಮಚದಷ್ಟು ಹಾಕೊಂಡೀನಿ ರೀ. ಹಸಿ ಖಾರ ಹಾಕೋದ್ರಿಂದ ಸಾಂಬಾರು ಟೇಸ್ಟ್ ಕೊಡುತ್ತೆ ರೀ. ಅದಕ್ಕೋಸ್ಕರ ಅದನ್ನು ಹಸಿ ಖಾರ ಹಾಕೊಂಡೀನಿ ರೀ. ಇದೆಲ್ಲ ಹಾಕೊಂಡೀನಿ ರೀ. ಈಗ ಕುಕ್ಕರ್ ಮುಚ್ಚಿ ಒಂದು 3 ವಿಸಿಲು ಸೀಟಿ ಹೊಡ್ಸ್ಕೊತೀನಿ ರೀ. ಈಗ ರೆಡಿ ಆಗೈತೆ ರೀ ಅದು. ನೋಡಿರಿ, ಚಲೋ ತೆಂಗ ಬೆಂದೈತ್ರಿ. ನೋಡಿರಿ, ಕುಕ್ಕರನ್ನ ತಕ್ಕೊಂಡೀನಿ ರೀ. ನೋಡಿರಿ, ಚಲೋ ತೆಂಗ ಬ್ಯಾಳಿ ಟಮಾಟಿ ಎಲ್ಲ ಬೆಂದೈತ್ರಿ. ಅದನ್ನ ಒಂದು ಮ್ಯಾಶರ್ ತೊಗೊಂಡು ಸ್ವಲ್ಪ ಸಣ್ಣಗೆ ಮಗಚ್ಕೊತೀನಿ ರೀ. ಸಣ್ಣ ಮಗಚ್ಕೊಂಡೀನಿ ರೀ. ಇಲ್ಲೊಂದು ಡಬ್ರಿ ಇಟ್ಕೊಂಡೀನಿ ರೀ. ಅದಕ್ಕೆ ನಾನು ಸ್ವಲ್ಪ ಆಯಿಲ್ ಹಾಕ್ತೀನಿ ರೀ. ಅದಕ್ಕಾದ್ಮೇಲೆ ಸ್ವಲ್ಪ ಜೀರಿಗೆ ಸಾಸ್ಮೆ ಹಾಕ್ಕೊಂಡೀನಿ ರೀ. ಜೀರಿಗೆ ಸಾಸ್ಮೆ ಚಟಪಟ ಆದಮೇಲೆ ಬೆಳ್ಳುಳ್ಳಿ ಇಟ್ಕೊಂಡೀನಿ ರೀ. ಜಜ್ಜಿ ಬೆಳ್ಳುಳ್ಳಿ ಕೂಡ ಹಾಕೋತೀನಿ ರೀ. ಇದಕ್ಕೆ ಭಾರಿ ಟೇಸ್ಟ್ ಕೊಡ್ತೈತೆ ರೀ ಈ ಸಾಂಬಾರು. ನುಗ್ಗೆ ಸೊಪ್ಪಿಂದು ಶುಗರ್ದವ್ರಿಗೂ ಕೂಡ ಇದನ್ನು ಕೊಡ್ಬೋದು ರೀ. ನೋಡಿರಿ, ಬೆಳ್ಳುಳ್ಳಿ ಹಾಕೀನಿ ರೀ ನಾನು. ಸ್ವಲ್ಪ ಕರಿಬೇವು ಹಾಕ್ಕೊಂಡೀನಿ ರೀ. ಸ್ವಲ್ಪ ಕಲರ್ಗೋಸ್ಕರ ನಾನು ಕೆಂಪು ಖಾರವನ್ನು ಎಣ್ಣೆಯಲ್ಲಿ ಹಾಕ್ಕೊಂಡೀನಿ ರೀ. ಈಗ ಸಾಂಬಾರನ್ನು ಒಗ್ಗರಣೆ ಹಾಕ್ಕೊಂಡೀನಿ ರೀ. ಇದು ಸ್ವಲ್ಪ ಪಳ ಪಳ ಅಂಥೇಳಿ ಒಂದು ಕುದಿ ಕುದಿ ಮಟ್ಟ ಬಿಡ್ಬೇಕು ರೀ. ಒಂದು ಕುದಿ ಕುದ್ಮೆ ಆದಮೇಲೆ ನೀರು ನೋಡಿಕೊಂಡು ನಮ್ಗೆ ಗಟ್ಟಿ ಬೇಕಾ ತಿಳಿಬೇಕಾ ಅದನ್ನು ನೋಡ್ಕೊಂಡು ನಾವು ನೀರು ಎಷ್ಟು ಬೇಕು ಅಳತೆ ಒಳಗೆ ಮಾಡ್ಕೋಬೋದು ರೀ. ಇದು ಪಳ ಪಳ ಅಂಥೇಳಿ ಕುದಿಯಾಕತೈತೆ ರೀ. ಈಗ ನುಗ್ಗಿ ಸೊಪ್ಪನ್ನು ನಾನು ತೊಳೆದ್ಬಿಟ್ಟು ಇಟ್ಕೊಂಡಿದ್ನಲ್ಲ ರೀ, ಅದನ್ನು ಹಾಕ್ತೀನಿ ರೀ. ಭಾರಿ ಟೇಸ್ಟ್ ಕೊಡ್ತೈತೆ ರೀ ನುಗ್ಗಿ ಸೊಪ್ಪಿನ ಸಾಂಬಾರು. ಹೆಲ್ದಿಗೂ ಕೂಡ ಭಾಳ ಒಳ್ಳೇದು ರೀ. ನಾವು ನುಗ್ಗಿ ಸೊಪ್ಪು, ನುಗ್ಗಿಕಾಯಿ ಪಲ್ಯ, ನುಗ್ಗಿಕಾಯಿ ಸಾಂಬಾರು ತಿಂತೀವಿ. ಸೊಪ್ಪಿನ ಕೂಡ ಸಾರು ಭಾರಿ ಟೇಸ್ಟ್ ಆಗುತ್ತೆ ರೀ. ಇದನ್ನೂ ಒಂದು ಸತ ನೀವು ಮನ್ಯಾಗ ಟ್ರೈ ಮಾಡಿ ನೋಡಿರಿ. ನೋಡಿರಿ, ಚಲೋ ತೆಂಗೆ ಕುದ್ದೈತ್ರಿ ಇದು, ಕುದಿಯಾಕತ್ತೈತಿ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ ರೀ. ಮತ್ತು ನಾನು ಬೆಲ್ಲ ಹಾಕ್ಕೊಂಡೀನಿ ರೀ ಅದನ್ನು. ಈಗ ಹುಣಸೆ ಹುಳಿ ಹಾಕ್ಕೊಂಡೀನಿ ರೀ ನಾನು. ಹುಣಸೆ ಹುಳಿ ಹಾಕ್ಕೊಂಡು ಸ್ವಲ್ಪ ಕೈಯಾಡ್ಸ್ಕೊತೀನಿ ರೀ ಸಾಂಬಾರನ್ನ. ಹುಣಸೆ ಹುಳಿ ಹಾಕೋತೀವಲ್ಲ ರೀ, ಭಾರಿ ಟೇಸ್ಟ್ ಕೊಡ್ತೈತೆ ರೀ ನುಗ್ಗಿ ಸೊಪ್ಪಿನ ಸಾಂಬಾರಿಗೆ. ನೋಡಿರಿ, ಪಳ ಪಳ ಕುದಿಯಾಕತ್ತೈತಿ. ಚಲೋ, ಈಗ ನಾನು ಹಸಿ ಕೊಬ್ಬರಿನ ತುರಿದ್ಬಿಟ್ಟು ಇಟ್ಕೊಂಡೀನಿ ರೀ. ಆ ಹಸಿ ಕೊಬ್ಬರಿ ಕೂಡ ಹಾಕ್ಕೊಂಡೀನಿ ರೀ. ಮ್ಯಾಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೀನಿ ರೀ. ನೋಡಿರಿ, ನುಗ್ಗೆ ಸೊಪ್ಪಿನ ಸಾಂಬಾರು ರೆಡಿ ಆಗೈತೆ ರೀ. ನೀವು ಒಂದು ಸತ ಮನ್ಯಾಗ ಟ್ರೈ ಮಾಡಿ ನೋಡಿರಿ. ರೆಸಿಪಿ ಇಷ್ಟ ಆಗೈತೆ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನುಗ್ಗಿ ಸೊಪ್ಪಿನ ಸಾಂಬಾರು ಹೆಂಗೆ ಬಂದೈತೆ ಅಂತ ಹೇಳಿ ಕಮೆಂಟ್ ಒಳಗೆ ತಿಳಿಸ್ರಿ. ನೋಡಿರಿ, ಎಷ್ಟು ಕಲರ್ಫುಲ್ಲಾಗಿ ನಮ್ಮ ನುಗ್ಗಿ ಸೊಪ್ಪಿನ ಸಾಂಬಾರು ಬಂದೈತಿ. ಟೇಸ್ಟ್ ಮಾಡಿರಿ ನೀವು ಒಂದು ಸತ ಮಾಡಿ. ನಮಸ್ಕಾರ ರೀ, ಮತ್ತೆ ಸಿಗ್ತೀನಿ ರೀ.